ಅದೆಷ್ಟು ಸಂತಸದ ದಿನಗಳಾಗಿದ್ದವು ಅವು. ಕಳೆದ ದಿನಗಳನ್ನು ಜ್ಞಾಪಿಸಿಕೊಂಡಾಗ ಯಾಮಿನಿಯ ಕಂಗಳು ತುಂಬಿ ಬಂದವು. ಬಾರದಿದ್ದಾಗ ಯಾಮಿನಿ ತಡೆಯಲಾರದೆ ಅವನಿಗೆ ಫೋನ್ ಮಾಡಿದಳು. ಆದರೆ ಅವನು ಫೋನ್ ಕರೆಗೆ ಉತ್ತರಿಸಲಿಲ್ಲ. ಮತ್ತೆ ಮತ್ತೆ ಪ್ರಯತ್ನಿಸಿದ ನಂತರ ಕಡೆಗೊಮ್ಮೆ ಅತ್ತ ಕಡೆಯಿಂದ ಅವನ ಆಳವಾದ ಧ್ವನಿ ಕೇಳಿ ಬಂತು. ಯಾಮಿನಿ, ನನಗೆ ಜ್ವರ ಬಂದಿದೆ, ಕಾಲೇಜಿಗೆ ಬರಲು ಆಗ್ತಿಲ್ಲ. ಇದನ್ನು ಕೇಳಿ ಯಾಮಿನಿ ಗಾಬರಿಯಾದಳು. ಡಾಕ್ಟರ್ ಹತ್ರ ಹೋಗಿದ್ಯಾ ಎಂದು ಕಕ್ಕುಲತೆಯಿಂದ ಕೇಳಿದಳು. ಮಾತ್ರೆ ತೆಗೆದುಕೊಂಡಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಹುಷಾರಾದ ಕೂಡಲೇ ಕಾಲೇಜಿಗೆ ಬರ್ತೀನಿ ಎಂದ. ಮರುದಿನ ರೋಹಿತ್ ಕಾಲೇಜಿಗೆ ಬರಲಿಲ್ಲ. ಯಾಮಿನಿಗೆ ಪಾಠದಲ್ಲಿ ಮನಸ್ಸು ನಿಲ್ಲಿಲ್ಲ. ಅವನ ಯೋಚನೆಗೆ ಎಡೆಬಿಡದೆ ಕಾಡ್ತು. ರೋಹಿತ್ ಹೇಗಿದ್ದಾನೋ, ಜ್ವರ ಹೆಚ್ಚಾಗಿದೆಯೋ ಏನೋ, ಒಬ್ಬನೇ ಹೇಗಿದ್ದಾನೆ, ಊಟಕ್ಕೆ ಏನು ಮಾಡ್ತಾನೆ, ಹೋಗಿ ಅವನನ್ನು ನೋಡಬೇಕು ಎಂದ್ಕೊಂಡಳು. ರೋಹಿತ್ ಹಿಂದೊಮ್ಮೆ ಹೇಳಿದ್ದ ಗುರುತಿನ ಮೇಲೆ ಯಾಮಿನಿ ಕಷ್ಟಪಟ್ಟು ಅವನ ಕೋಣೆಯನ್ನು ತಲುಪಿದಳು. ಒಂದಷ್ಟು ಸಲ ಬಾಗಿಲು ತಟ್ಟಿದ ನಂತರ ರೋಹಿತ್ ಮೆಲ್ಲನೆ ಎದ್ದು ಬಂದು ಬಾಗಿಲು ತೆರೆದ. ಜ್ವರದಿಂದ ಅವನ ಮೈ ಸುಡ್ತಿತ್ತು. ಹಾಸಿಗೆಯ ಮೇಲೆ ಕುಳಿತುಕೊಳ್ಳಲು ಅವನಿಗೆ ಆಗ್ತಿರ್ಲಿಲ್ಲ. ಅವನ ಸ್ಥಿತಿ ಕಂಡು ಯಾಮಿನಿಗೆ ದುಃಖ ಕೋಪ ಒಟ್ಟಿಗೆ ಬಂದವು. ಇಷ್ಟೊಂದು ಜ್ವರ ಇದೆ, ನೀನು ಕೇಳಲಿಲ್ವಲ್ಲ, ಮಾತ್ರೆ ತೆಗೆದುಕೊಂಡ್ಯಾ, ಮನೆಯವ್ರಿಗೆ ತಿಳಿಸಿದ್ಯಾ ಎಂದು ಕೇಳಿದಳು. ರೋಹಿತ್ ತರೆ ತೆರೆದ ಕಣ್ಣುಗಳಿಂದ ಅವಳನ್ನು ನೋಡುತ್ತಾ, ಇಲ್ಲ, ಚಿಕ್ಕಪ್ಪನಿಗೆ ತೊಂದರೆ ಕೊಡಲು ಮನಸ್ಸಾಗಲಿಲ್ಲ, ಡಾಕ್ಟರ್ ಹತ್ರ ಹೋಗಲು ಶಕ್ತಿ ಇಲ್ಲ. ಎರಡೇ ದಿನಗಳಿಗೆ ರೋಹಿತ್ ಬಲಹೀನನಾಗಿದ್ದ. ಕಣ್ಣುಗಳ ಕೆಳಗೆ ಕಪ್ಪು ವರ್ತಲ ಮೂಡಿತು. ಅವನು ಏನೂ ತಿಂದಿರಲಿಲ್ಲ, ಯಾಕೆಂದ್ರೆ ಅವನೇ ಸ್ವತಃ ಅಡುಗೆ ಮಾಡ್ಕೋಬೇಕಾಗಿತ್ತು. ಹೋಟೆಲ್ನಿಂದ ತಂದಿದ್ದ ತಿಂಡಿ ಸ್ಟೂಲ್ ಮೇಲೆ ಇತ್ತು, ಅದು ಒಣಗಿ ಹೋಗಿತ್ತು. ಅರ್ಧ ಖಾಲಿಯಾಗಿದ್ದ ಬಿಸ್ಕೆಟ್ ಪ್ಯಾಕೆಟ್ ಒಂದು ಪಕ್ಕದಲ್ಲಿತ್ತು. ಕೋಣೆಯ ಸಾಮಾನುಗಳೆಲ್ಲ ಅಸ್ತವ್ಯಸ್ತವಾಗಿ ಬಿದ್ದಿದ್ದವು. ಇದನ್ನೆಲ್ಲ ನೋಡಿ ಯಾಮಿನಿಗೆ ಸುಮ್ಮನೆ ಕೂರಲಾಗಲಿಲ್ಲ. ಅವಳು ಕೋಣೆಯನ್ನು ಸ್ವಚ್ಛಗೊಳಿಸತೊಡಗಿದಳು. ರೋಹಿತ್ ಬೇಡ ಬೇಡ ಎಂದು ತಡೆಯಲು ಪ್ರಯತ್ನಿಸ್ದ. ಆದರೆ ಅವನಿಗೆ ಮಲಗಲು ಹೇಳಿ ಅವಳು ತನ್ನ ಕೆಲಸ ಮುಂದುವರಿಸಿದಳು. ಆಮೇಲೆ ಅಂಗಡಿಗೆ ಹೋಗಿ ಬ್ರೆಡ್ ಮತ್ತು ಹಾಲನ್ನು ತಂದು ಅವನಿಗೆ ತಿನ್ನಿಸಿದಳು. ಆದರೆ ರೋಹಿತ್ಗೆ ಹೆಚ್ಚು ತಿನ್ನಲಾಗಲಿಲ್ಲ. ಯಾಮಿನಿ ಹತ್ತಿರದಲ್ಲಿದ್ದ ಕ್ಲಿನಿಕ್ಗೆ ಹೋಗಿ ಮಾತ್ರೆ ತಂದು ರೋಹಿತ್ಗೆ ಕೊಟ್ಟಳು. ಸಾಯಂಕಾಲದವರೆಗೂ ಅವನ ಬಳಿಯೇ ಕುಳಿತಳು. ತನಗಾಗಿ ಇವಳು ಎಷ್ಟೆಲ್ಲ ಮಾಡ್ತಿದ್ದಾಳೆಂದು ರೋಹಿತ್ಗೆ ಕಣ್ಣು ತುಂಬಿ ಬಂತು. ನನ್ನ ಕೈಲಾದಷ್ಟು ಮಾಡ್ತೀನಿ, ನೀನು ನೊಂದ್ಕೋಬೇಡ ಎಂದು ಅವಳು ರೋಹಿತ್ಗೆ ಸಮಾಧಾನ ಹೇಳ್ಬೇಕಾಯ್ತು. ನೀನೆಷ್ಟು ಒಳ್ಳೆಯವಳು ಯಾಮಿನಿ, ಅಪ್ಪ ಅಮ್ಮ ಚಿಕ್ಕಂದಿನಲ್ಲೇ ನನ್ನನ್ನು ಬಿಟ್ಟು ಹೊರಟೋದ್ರು. ನನಗೆ ಪ್ರೀತಿ ಎನ್ನುವುದೇ ತಿಳಿದಿಲ್ಲ, ಅದಕ್ಕಾಗಿ ನಾನು ಕಾತರಿಸ್ತಿದ್ದೆ. ಚಿಕ್ಕಪ್ಪ ಚಿಕ್ಕಮ್ಮ ನನ್ನನ್ನು ಬೆಳೆಸಿದ್ರು ನಿಜ, ಆದರೆ ನಾನು ಅವರಿಗೆ ಒಂದು ಹೊರೆಯಾಗಿದ್ದೆ. ಅವರಿಂದ ನನಗೆಂದೂ ಪ್ರೀತಿ ಸಿಗಲಿಲ್ಲ. ನೀನು ನನಗೆ ಪರಿಚಯವಾದ ಮೇಲೆ, ನನ್ನ ಜೀವನದಲ್ಲಿ ನೀನು ಬಂದ ಮೇಲೆ ಪ್ರೀತಿ ಏನು ಅನ್ನುವುದು ನನಗೆ ತಿಳಿಯಿತು. ನಿನ್ನ ಪ್ರೀತಿ, ನಿನ್ನ ಉಪಚಾರ ಎಲ್ಲವನ್ನೂ ನೋಡಿದಾಗ ನನ್ನ ಅಪ್ಪ ಅಮ್ಮನ ನೆನಪಾಗ್ತಿದೆ. ರೋಹಿತ್ ಕೆನ್ನೆ ಮೇಲೆ ನೀರು ಹರಿಯಿತು. ಸಾಕು ರೋಹಿತ್ ಸಾಕು, ಇದನ್ನೆಲ್ಲ ಯೋಚಿಸುವ ಸಮಯ ಇದಲ್ಲ. ನಿನ್ನ ಆರೋಗ್ಯದ ಕಡೆ ಗಮನ ಕೊಡು, ನೀನು ಒಂಟಿ ಅಂತ ಅಂದ್ಕೋಬೇಡ, ನಾನು ನಿನ್ನ ಜೊತೆ ಇರ್ತೀನಿ ಎಂದು ಹೇಳುತ್ತಾ ಯಾಮಿನಿ ತನ್ನ ದುಪ್ಪಟ್ಟದಿಂದ ಅವನ ಕಣ್ಣೀರನ್ನು ಒರೆಸಿದಳು. ರೋಹಿತ್ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಮಲಗ್ದ. ಯಾಮಿನಿ ಅವನ ಬಳಿಯೇ ಕುಳಿತಳು. ಸಂಜೆಯಾಗುತ್ತಿದ್ದಂತೆ ಔಷಧಿಯ ಪ್ರಭಾವದಿಂದ ರೋಹಿತ್ ಬೆವರ್ದ. ಜ್ವರ ಕೊಂಚ ಕಡಿಮೆಯಾಗಿತ್ತು. ಯಾಮಿನಿ ಹೊರಡಲು ಎದ್ದಳು. ನಾನೀಗ ಹೊರಡ್ತೀನಿ. ರಾತ್ರಿ ಬ್ರೆಡ್ ಮತ್ತು ಹಾಲು ತಿಂದು ಮಾತ್ರೆ ತೆಗೆದುಕೋ. ಏನಾದರೂ ತೊಂದರೆ ಆದರೆ ಫೋನ್ ಮಾಡು, ಸಂಕೋಚ ಪಡ್ಕೋಬೇಡ. ಯಾಮಿನಿ ಮನೆಗೆ ಹೋದ್ಮೇಲೆಯೂ ಅವನದೇ ಚಿಂತೆ ಕಾಡ್ತಿತ್ತು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ರೋಹಿತ್ಗೆ ಫೋನ್ ಮಾಡಿ ವಿಚಾರಿಸಿದಳು. ಆರಾಮಾಗಿದ್ದೇನೆಂದು ಅವನು ತಿಳಿಸಿದಾಗ ಯಾಮಿನಿಗೆ ನೆಮ್ಮದಿಯಾಯಿತು. ಮರುದಿನ ಅವಳು ರೋಹಿತ್ನನ್ನ ನೋಡಲು ಹೋದಳು. ಮನೆಯಲ್ಲಿ ಯಾರಿಗೂ ತಿಳಿಯದಂತೆ ಅವನಿಗೆ ತಿನ್ನಲು ತಿಂಡಿಯನ್ನು ತೆಗೆದುಕೊಂಡು ಬಂದಿದ್ದಳು. ಸಂಜೆಯವರೆಗೂ ಅವನ ಜೊತೆ ಇದ್ದಳು. ಅಂತೂ ನಾಲ್ಕನೇ ದಿನ ರೋಹಿತ್ಗೆ ಜ್ವರ ಬಿಡ್ತು. ಯಾಮಿನಿಯ ಸಾನ್ನಿಧ್ಯ ಅವನಿಗೆ ಹೊಸ ಹುರುಪನ್ನು ನೀಡಿತ್ತು. ಐದನೇ ದಿನ ಅವನು ಕಾಲೇಜಿಗೆ ಬಂದಾಗ ಯಾಮಿನಿಗೆ ಬಹಳ ಸಂತೋಷವಾಯಿತು. ಇದಾದ ನಂತರ ಯಾಮಿನಿ ಮತ್ತು ರೋಹಿತ್ ಈಗ ಅತ್ಯಂತ ಆತ್ಮೀಯರಾಗಿದ್ದರು. ಹೀಗೆ 3 ವರ್ಷಗಳು ಉರುಳಿದ್ದು ಅರಿವಾಗಲೇ ಇಲ್ಲ. ಸಂತಸದ ಹಕ್ಕಿ ಪಟಪಟನೆ ರೆಕ್ಕೆ ಬಡಿದು ಹಾರ್ತಿತ್ತು. ಡಿಗ್ರಿಯ ಕೊನೆಯ ಪರೀಕ್ಷೆ ಮುಗಿದು ವಿದ್ಯಾಭ್ಯಾಸ ಒಂದು ಹಂತ ಮುಟ್ಟಿದಾಗ ವಿದ್ಯಾರ್ಥಿ ಮಿತ್ರರು ಚದುರುವ ದಿನ ಸಮೀಪಿಸಿತು. ತಮ್ಮ ತಮ್ಮ ಆಯ್ಕೆಯಂತೆ ಅವರೆಲ್ಲ ಬೇರೆ ಬೇರೆ ಆದರು. ರೋಹಿತ್ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಕಾಲೇಜಿಗೆ ಅರ್ಜಿ ಸಲ್ಲಿಸ್ದ. ಆದರೆ ಯಾಮಿನಿಗೆ ಆ ಅವಕಾಶವಿರಲಿಲ್ಲ. ಅವಳ ಮನೆಯವರು ಡಿಗ್ರಿ ಮಾಡಿದ್ದಾಯ್ತಲ್ಲ, ಸಾಕು ಓದು ಎಂದಾಗ ಅವಳು ಮನೆಯಲ್ಲಿಯೇ ಉಳಿಬೇಕಾಯ್ತು. ರೋಹಿತ್ನನ್ನ ಭೇಟಿ ಮಾಡುವುದು ಕಷ್ಟವಾಯಿತು. ಅವಳಿಗೆ ಸದಾ ರೋಹಿತ್ನ ನೆನಪು ಕಾಡ್ತಿತ್ತು. ಅವನ ಜೊತೆ ಇಲ್ಲದೆ ಅವಳಿಗೆ ಯಾವುದರಲ್ಲಿಯೂ ಆಸಕ್ತಿ ಇರಲಿಲ್ಲ. ಯಾಮಿನಿ ತಾಯಿ ತಂದೆಗೆ ಒಬ್ಬಳೇ ಮಗಳು. ಮಗಳ ಮದುವೆ ಮಾಡಿ ಜವಾಬ್ದಾರಿ ಮುಗಿಸ್ಬೇಕೆಂದು ತಾಯಿ ತಂದೆ ಯೋಚಿಸಿದ್ರು. ಆದ್ದರಿಂದಲೇ ಅವಳ ವಿದ್ಯಾಭ್ಯಾಸವನ್ನ ಅಲ್ಲಿಗೆ ನಿಲ್ಲಿಸಿ ಯೋಗ್ಯ ಹುಡುಗರ ಬಗ್ಗೆ ವಿಚಾರಿಸತೊಡಗಿದ್ರು. ಈಗ ಯಾಮಿನಿ ಕಾರಣವಿಲ್ಲದೆ ಮನೆಯಿಂದ ಹೊರಗೆ ಹೋಗುವಂತಿರಲಿಲ್ಲ. ರೋಹಿತ್ನನ್ನ ನೋಡದೆ ದಿನಗಳು ವರ್ಷಗಳಾದಂತೆ ಅವಳಿಗೆ ಭಾಸವಾಯಿತು. ಅವನನ್ನ ಭೇಟಿ ಮಾಡುವಂತಿರಲಿಲ್ಲ. ಅವನನ್ನ ಸಂಪರ್ಕಿಸಲು ಮೊಬೈಲ್ ಫೋನ್ ಒಂದೇ ಸಾಧನವಾಗಿತ್ತು. ಸಾಧ್ಯವಾದಾಗಲೆಲ್ಲ ರೋಹಿತ್ಗೆ ಫೋನ್ ಮಾಡ್ತಿದ್ದಳು. ನಿನ್ನನ್ನ ಬಿಟ್ಟಿರ್ಲಾರೆ, ಏನಾದರೂ ಮಾಡು ಎಂದು ಕೇಳ್ತಾ ಇದ್ದಳು. ಆದರೆ ರೋಹಿತ್ ಅಸಹಾಯಕನಾಗಿದ್ದ. ಮನೆಯಲ್ಲಿ ತಾಯಿ ತಂದೆ ಮದುವೆ ಬಗ್ಗೆ ಚರ್ಚಿಸ್ತಿದ್ರೆ ಯಾಮಿನಿಗೆ ಸಂಕಟವಾಗ್ತಿತ್ತು. ರೋಹಿತ್ನಿಂದ ದೂರಾಗುವ ಯೋಚನೆ ಬಂದಾಗ ಅವಳು ತಳಮಳಿಸ್ತಾ ಇದ್ದಳು. ರೋಹಿತ್ನ ಬಗ್ಗೆ ತಾಯಿ ತಂದೆಗೆ ತಿಳಿಸುವ ಧೈರ್ಯವಂತೂ ಅವಳಿಗೆ ಇರಲಿಲ್ಲ. ಅವಳ ತಂದೆ ಪೊಲೀಸ್ ಇಲಾಖೆಯಲ್ಲಿದ್ದರು. ಜೋರು ಜಬರ್ದಸ್ತಿನ ವ್ಯಕ್ತಿ. ಮಗಳ ಮೇಲೆ ಎಂದೂ ಕೋಪ ತೋರಿಸಿಲ್ಲದಿದ್ರೂ ಅವರ ಸ್ವಭಾವವನ್ನರಿತಿದ್ದ ಯಾಮಿನಿ ತಂದೆಯ ಮುಂದೆ ಚಕಾರವೆತ್ತಲು ಅಂಜುತ್ತಿದ್ದಳು. ಮದುವೆಗೆ ಅನೇಕ ಪ್ರಸ್ತಾಪಗಳು ಬಂದರೂ ಒಂದಲ್ಲ ಒಂದು ಕಾರಣದಿಂದ ಅವು ಸರಿ ಹೊಂತಿರಲಿಲ್ಲ. ಹೀಗೆ ವರ್ಷವೇ ಕಳೆದೋಯ್ತು. ಕಡೆಗೆ ಡಾಕ್ಟರ್ ವರನ ಸಂಬಂಧ ಸರಿ ಹೋಗ್ಬೋದೆಂಬ ಸೂಚನೆ ಕಂಡುಬಂದಾಗ ಯಾಮಿನಿ ಹದೀರಳಾದಳು. ಹೇಗೋ ಮಾಡಿ ರೋಹಿತ್ನನ್ನ ಭೇಟಿ ಮಾಡಿ ಅಳುತ್ತಲೇ ವಿಷಯ ತಿಳಿಸಿದಳು. ಅದನ್ನ ಕೇಳಿ ರೋಹಿತ್ ಕೂಡ ಕಂಗಾಲಾದ. ರೋಹಿತ್, ನೀನು ನಮ್ಮ ತಂದೆಯೊಡನೆ ನನ್ನನ್ನ ಮದುವೆ ಮಾಡಿಕೊಡಲು ಕೇಳು, ನೀನಿಲ್ಲದೆ ನಾನು ಬದುಕಿರ್ಲಾರೆ ಎಂದು ಹೇಳಿದಳು. ರೋಹಿತ್ ಕೊಂಚ ಯೋಚಿಸುತ್ತಾ ನಿರಾಶೆಯ ಧ್ವನಿಯಲ್ಲಿ, ಯಾಮಿನಿ, ಬದುಕಿನಲ್ಲಿ ನನ್ನವರೆಂಬುವರು ಯಾರೂ ಇಲ್ಲ. ನನಗೆ ನಿಲ್ಲಲು ಸರಿಯಾದ ನೆಲೆ ಇಲ್ಲ. ನನ್ನ ವಿದ್ಯಾಭ್ಯಾಸವಿನ್ನೂ ಮುಗ್ದಿಲ್ಲ. ಹೀಗಿರುವಾಗ ನಾನು ಯಾವ ಬಾಯಿಯಿಂದ ನಿನ್ನನ್ನು ಮದುವೆ ಮಾಡಿಕೊಡಲು ಕೇಳಿ ನನ್ನ ಕಾಲ ಮೇಲೆ ನಾನು ನಿಲ್ಲುವಂತೆ ಆಗೋವರೆಗೂ ನೀನು ಹೇಗಾದರೂ ಮಾಡಿ ಮದುವೆಯನ್ನು ಮುಂದೂಡಿಸು. ಆಮೇಲೆ ನಾನೇ ಬಂದು ನಿನ್ನ ಕೈ ಹಿಡಿಯಲು ಅನುಮತಿ ಪಡೆಯುತ್ತೇನೆ ಎಂದ. ಹಾಗೆ ಮಾಡಲು ಸಾಧ್ಯವಿದ್ದಿದ್ರೆ ನಾನು ಖಂಡಿತ ಮಾಡ್ತಿದ್ದೆ. ಅಯ್ಯೋ, ನನ್ನಿಂದ ಏನು ಮಾಡಲು ಆಗ್ತಿಲ್ಲ. ನಿನಗೋಸ್ಕರ ನಾನು ಕಡೆ ಗಳಿಗೆಯವರೆಗೂ ಕಾಯ್ತೀನಿ. ನಿನ್ನನ್ನು ಬಿಟ್ಟು ನಾನು ಬೇರೆಯವರನ್ನ ಮದುವೆ ಆಗೋದಿಲ್ಲ. ನೀನು ಸಿಗದೇ ಇದ್ರೆ ನಾನು ಪ್ರಾಣ ಬಿಡ್ತೀನಿ. ಯಾಮಿನಿಯ ರೋದನಕ್ಕೆ ಕೊನೆ ಇರಲಿಲ್ಲ. ಹೆದರಿದ ರೋಹಿತ್, ದುಡುಕ್ಬೇಡ ಯಾಮಿನಿ, ನಿನ್ನನ್ನು ಬಿಟ್ಟಿರಲು ನನ್ನಿಂದಲೂ ಆಗದು. ಆದರೆ ನಾವು ಸ್ವಲ್ಪ ದಿನ ಕಾಯಬೇಕಾಗುತ್ತದೆ. ನನಗೊಂದು ಕೆಲಸ ದೊರೆತ ಕೂಡಲೇ ನಾನು ನಿಮ್ಮ ಮನೆಗೆ ಬರ್ತೀನಿ ಎಂದ. ರೋಹಿತ್ ನಿತ್ತ ಆಶ್ವಾಸನೆಯಿಂದ ಯಾಮಿನಿಗೆ ಕೊಂಚ ನೆಮ್ಮದಿಯಾಯಿತು. ಇಷ್ಟು ದಿನಗಳು ಕಾಲ ತಳ್ಳಿದಂತೆ ಇನ್ನಷ್ಟು ದಿನಗಳು ಮದುವೆ ಮುಂದೆ ಹೋಗ್ತಿರ್ಲಿ ಎಂದು ಪ್ರಾರ್ಥಿಸುತ್ತಾ ಅವಳು ಮನೆ ಸೇರಿದಳು. ಆದರೆ ಅವಳ ಪ್ರಾರ್ಥನೆ ಫಲಿಸಲಿಲ್ಲ. ಕೆಲವು ದಿನಗಳ ನಂತರ ಯಾಮಿನಿಯನ್ನ ನೋಡಲು ಹುಡುಗನ ಕಡೆಯವರು ಬರುವ ಭಾನುವಾರ ಬರುವರೆಂದು ಅವಳ ತಾಯಿ ತಿಳಿಸಿದ್ರು. ಯಾಮಿನಿಗೆ ಭೂಮಿ ಬೀರಿದಂತೆ ಭಯವಾಯಿತು. ಅವಳು ದಿಕ್ಕು ತೋಚದೆ ರೋಹಿತ್ಗೆ ಫೋನ್ ಮಾಡಿದಳು. ಆದರೆ ಯಾಮಿನಿ ಪದೇ ಪದೇ ಕಾಲ್ ಮಾಡಿದ್ರು ರಿಂಗ್ ಆಗ್ತಿದೆಯೇ ಹೊರತು ರೋಹಿತ್ ರಿಸೀವ್ ಮಾಡ್ತಿಲ್ಲ. ರೋಹಿತ್ಗೆ ಏನಾಗಿದೆ, ಫೋನ್ ಯಾಕೆ ತೆಗೀತಿಲ್ಲ ಎಂದು ಅವಳಿಗೆ ಚಿಂತೆ ಆಯಿತು. ಬಹುಶಃ ಅವನು ಯಾವುದೋ ಕೆಲಸದಲ್ಲಿ ತೊಡಗಿರ್ಬೋದು ಎಂದುಕೊಂಡು ಯಾಮಿನಿ ಒಂದಷ್ಟು ಹೊತ್ತಿನ ನಂತರ ಮತ್ತೆ ಕಾಲ್ ಮಾಡಿದಳು. ಆದರೆ ಆಗಲೂ ಅವನು ರಿಸೀವ್ ಮಾಡಲಿಲ್ಲ. ಎಂದೂ ಹೀಗಾಗಿರ್ಲಿಲ್ಲ. ಯಾಮಿನಿ ಫೋನ್ ಮಾಡಿದಾಗ್ಲೆಲ್ಲ ಅವನು ತಕ್ಷಣ ರಿಸೀವ್ ಮಾಡ್ತಿದ್ದ. ಮಿಸ್ಡ್ ಕಾಲ್ ಕಂಡ್ರೆ ತಾನೇ ಕಾಲ್ ಬ್ಯಾಕ್ ಮಾಡ್ತಿದ್ದ. ಆದ್ರೆ ಈಗ ನಡು ರಾತ್ರಿ ಆದರೂ ರೋಹಿತ್ ಸಂಪರ್ಕಕ್ಕೆ ಸಿಗದೇ ಇದ್ದಾಗ ಅವಳು ಹತಾಶಳಾದಳು. ಆದರೆ ಪ್ರಯತ್ನ ಮಾತ್ರ ಬಿಡಲಿಲ್ಲ. ಕಡೆಗೆ ಫೋನ್ ಸ್ವಿಚ್ ಆಫ್ ಎಂಬ ಸಂದೇಶ ಬಂದಾಗ ಅವಳ ಕಣ್ಣೀರ ಕಟ್ಟೆ ಒಡೆಯಿತು. ಮಾರನೇ ದಿನ ತಂದೆ ಡ್ಯೂಟಿಗೆ ಹೋದ ನಂತರ ಯಾಮಿನಿ ಏನೋ ಒಂದು ನೆಪ ಮಾಡಿಕೊಂಡು ಮನೆಯಿಂದ ಹೊರಗೆ ಹೊರಟು ರೋಹಿತ್ನ ಕೋಣೆಯ ಬಳಿ ಬಂದಳು. ಬಾಗಿಲಿಗೆ ಬೀಗ ಬಿದ್ದಿರುವುದನ್ನ ಕಂಡು ಅವಳ ಎದೆ ದಸಕ್ಕೆಂದಿತು. ಅಕ್ಕಪಕ್ಕದವರನ್ನ ವಿಚಾರಿಸಿದಾಗ ಅವನು ರೂಮ್ ಖಾಲಿ ಮಾಡಿ ಹೊರಟು ಹೋದನೆಂದು ತಿಳಿದು ಬಂತು. ಎಲ್ಲಿಗೆ ಹೋದನೆಂದು ಹೇಳೋರಿಲ್ಲ. ಅವಳು ನಿರಾಶೆಯಿಂದ ಕುಸಿದು ಕುಳಿತಳು. ಈಗ ಏನು ಮಾಡಲಿ, ಯಾರನ್ನು ಕೇಳಲಿ? ರೋಹಿತ್ ಒಂದೇ ಒಂದು ಮಾತು ತಿಳಿಸದೆ ಹೊರಟೋದ್ನಲ್ಲ, ಅವನಿಗೆ ಮಾಡ್ಬೋದೆಂದು ಯಾಮಿನಿಗೆ ನಂಬಲು ಸಹ ಸಾಧ್ಯವಾಗಲಿಲ್ಲ. ಭಾನುವಾರ ಬೆಳಗಾಗುತ್ತಿದ್ದಂತೆ ಅವಳ ಎದೆ ಡವಗುಟ್ಟಿತು. ರಾತ್ರಿಯೆಲ್ಲ ಅವಳಿಗೆ ನಿದ್ರೆ ಬರಲಿಲ್ಲ. ಹುಡುಗನ ಕಡೆಯವರು ಒಪ್ಪಿಟ್ರೆ ಏನ್ ಮಾಡುವುದು, ತಾನು ಬೇಡವೆನ್ನಲು ಏನು ಕಾರಣ ಕೊಡುವುದು? ಯಾಮಿನಿಗೆ ಒಂದೂ ತಿಳಿದಾಯ್ತು. ಅವ್ರಿಗೇನಾದರೂ ತೊಂದರೆಯಾಗಿ ಇಲ್ಲಿಗೆ ಬರುವುದು ತಪ್ಪಲಿ ಎಂದು ಆಶಿಸಿದಳು. ಆದರೆ ಅವಳ ಆಸೆ ಈಡೇರಲಿಲ್ಲ. ತಾಯಿಯ ಆದೇಶದಂತೆ ಒಲ್ಲದ ಮನಸ್ಸಿನಿಂದ ಅಲಂಕರಿಸಿಕೊಂಡಳು. ಬಂದವರ ಮುಂದೆ ಕೂರಬೇಕಾದಾಗ ಅವಳ ಹೃದಯ ಚೀರಿತು. ರೋಹಿತ್ನಿಂದ ದೂರ ಉಳಿಯಲು ಅವಳಿಂದ ಆಗ್ತಿಲ್ಲ. ಆದರೆ ಅವಳು ಏನ್ ತಾನೇ ಮಾಡಬಲ್ಲಳು? ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ರೋಹಿತ್ ಅವಳಿಗೆ ಯಾವೊಂದು ವಿಚಾರ ತಿಳಿಸದೆ ಮಾಯವಾಗಿದ್ದ. ಅವನು ಕೇವಲ ಪ್ರೀತಿಯ ಆಟವಾಡಿದ್ನಿ. ಪ್ರೀತಿಯನ್ನ ಮುನ್ನಡೆಸುವ ಮತ್ತು ಜವಾಬ್ದಾರಿ ಹೊರುವ ಸಮಯ ಬಂದಾಗ ಅವಳ ಕೈ ಬಿಟ್ಟು ಹೊರಟು ಹೋಗಿದ್ದ. ಇದೆಂತಹ ಪ್ರೀತಿ ಅವನದು? ಹುಡುಗನ ಕಡೆಯವರಿಗೆ ತಾನು ಒಪ್ಪಿಗೆ ಆಗದೇ ಇರಲಿ ಎಂದು ಯಾಮಿನಿ ಬಯಸ್ತಿದ್ರೆ ಅವಳ ಬಯಕೆಗೆ ಕೊಡಲಿ ಪೆಟ್ಟು ಬಿತ್ತು. ಹುಡುಗಿ ತಮಗೆಲ್ಲ ಒಪ್ಪಿಗೆ ಎಂದು ಅವರ ಕಡೆಯಿಂದ ಸಂದೇಶ ಬಂತು. ರೋಹಿತ್ನನ್ನ ಬಿಟ್ಟು ಬೇರೆ ಯಾರಿಗೂ ಅವಳು ಮನಸ್ಸನ್ನ ಕೊಡಲಾರಳು. ಆದರೆ ರೋಹಿತ್ ಅದ್ಯಾವ ಲೋಕದಲ್ಲಿ ಮರೆಯಾಗಿರುವನೋ ಗೊತ್ತಿಲ್ಲ. ತನ್ನ ಪ್ರೀತಿಯ ಕಟ್ಟಡ ಕುಸಿಯುವುದನ್ನು ಅವಳಿಂದ ತಡೆಯಲಾಗ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವಳು ಒಂಟಿಯಾಗಿ ತನ್ನ ಭಾವನೆಗಳೊಂದಿಗೆ ತೊಳಲಾಡಬೇಕಿದೆ. ರೋಹಿತ್ ಹೀಗೇಕ್ ಮಾಡ್ದ?
ತನ್ನ ಪ್ರೀತಿಯನ್ನ ಅವನು ಟೈಮ್ ಪಾಸ್ಗೆಂದು ಬಳಸಿಕೊಂಡ. ಯಾಮಿನಿ ಮನದಲ್ಲೇ ಮಿಡುಕಿ ಗೋಳಿಟ್ಟಳು. ಮನೆಯಲ್ಲಿ ಸಂತೋಷ ಹರಡಿತ್ತು. ಯಾಮಿನಿಯ ತಾಯಿ ತಮ್ಮ ನೆಂಟರಿಷ್ಟರಿಗೆ ಫೋನ್ ಮಾಡಿ ವಿಷಯ ತಿಳಿಸ್ತಿದ್ರು. ಅವಳ ತಂದೆ ವಿವಾಹದ ಏರ್ಪಾಟುಗಳ ಬಗ್ಗೆ ಆಲೋಚಿಸ್ತಿದ್ರು. ಆದರೆ ಯಾಮಿನಿಯ ಮನಸ್ಸು ನರಳುತ್ತಿತ್ತು. ಅವಳ ಮನದ ತುಂಬ ರೋಹಿತ್ನೇ ತುಂಬಿದ್ದ. ಅವನನ್ನ ಮರೆಯಲು ಅವಳಿಗಾಗ್ತಿಲ್ಲ. ಹಾಗಿರುವಾಗ ಬೇರೆಯವರನ್ನ ವರಿಸುವುದು ನ್ಯಾಯವೇ ಎಂದು ಚಿಂತಿಸಿ ಬಳಲಿದಳು. ಕಪ್ಪನೆಯ ಕಾರ್ಮೋಡದಂಚಿನಲ್ಲಿ ಇದ್ದಕ್ಕಿದ್ದಂತೆ ಸೂರ್ಯಕಿರಣ ಮೂಡಿಬಂತು. ವರನ ಕಡೆಯವರು ಯಾಕೋ ಹಿಂದೆಗೆಯುತ್ತಿರುವ ಸೂಚನೆ ತೋರಿತು. ನಂತರ ತಿಳಿದು ಬಂದ ಸುದ್ದಿ ಎಂದರೆ ಹೆಚ್ಚಿನ ವರದಕ್ಷಿಣೆಯ ಆಸೆಯಿಂದ ಅವರು ಬೇರೆಯ ಕಡೆ ವಿವಾಹ ನಿಶ್ಚಯ ಮಾಡಿಕೊಂಡರೆಂಬುದು. ದೊಡ್ಡದೊಂದು ಆಪತ್ತು ಕಳೆದಂತೆ ಯಾಮಿನಿ ನಿಡಿದಾದ ಉಸಿರು ಬಿಟ್ಟಳು. ಅನೇಕ ದಿನಗಳ ನಂತರ ಅವಳ ತುಟಿಯ ಮೇಲೆ ಮುಗುಳ್ನಗೆ ಮೂಡಿತು. ಮದುವೆ ಮುರಿದು ಹೋದದ್ದು ಮನೆಯವರಿಗೆ ಆಘಾತವಾದರೂ ಯಾಮಿನಿಗೆ ಸಮಾಧಾನ ತಂದಿತ್ತು. ಆದರೆ ಅವಳ ಒಂದೇ ಒಂದು ಯೋಚನೆ ಎಂದರೆ ರೋಹಿತ್ ಸಂಪರ್ಕಕ್ಕೆ ಸಿಗ್ತಿಲ್ಲವೆಂಬುದು. ರೋಹಿತ್ನ ಬಗ್ಗೆ ಯೋಚನೆ ಮಾಡುತ್ತಾ ಮಾಡುತ್ತಾ ಅವಳು ಕಂಗಾಲಾದಳು. ಹೇಳದೆ ಕೇಳದೆ ಅವನೆಲ್ಲಿಗೋದ? ಅವನ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ? ಇದನ್ನೇ ಚಿಂತಿಸುತ್ತಾ ದಿನ ಕಳೆದಂತೆ ಅವಳ ಅಶಾಂತಿ ಹೆಚ್ಚಾಗುತ್ತಿತ್ತು. ಕೆಲವೊಮ್ಮೆ ಅವಳಿಗೆ ರೋಹಿತ್ ತನಗೆ ಮೋಸ ಮಾಡಿದ್ದಾನಾ ಎಂಬ ಸಂಶಯ ಸುಳಿಯುತ್ತಿತ್ತು. ಫೋನ್ ಸಂಪರ್ಕ ಸಿಗಲಿಲ್ಲವಾಗಿ ಅವಳು ಫೇಸ್ಬುಕ್ನಲ್ಲಿ ಮೆಸೇಜ್ ಹಾಕಿದ್ದಳು. ಆದರೆ ಅದಕ್ಕೆ ಯಾವ ಉತ್ತರವೂ ಬರಲಿಲ್ಲ. ನಂತರದಲ್ಲಿ ರೋಹಿತ್ ಫೇಸ್ಬುಕ್ನಲ್ಲಿಯೂ ಬ್ಲಾಕ್ ಮಾಡಿಬಿಟ್ಟಿದ್ದ. ಯಾರಿಗಾಗಿ ಅವಳು ಅಶಾಂತಿಯಿಂದ ತಹತಹಿಸ್ತಿದ್ದಳು, ಅವನು ದೂರವಾಗುವ ಪ್ರಯತ್ನ ಮಾಡುತ್ತಲೇ ಇರುವುದನ್ನು ಕಂಡು ಅವಳಿಗೆ ಬಹಳ ಕೋಪ ಬಂತು. ತಾನು ತನ್ನ ಸಹಜವಾದ ಇಷ್ಟವಿಲ್ಲದೆ ಇದ್ರೆ ಮೊದಲೇ ದೂರವಿರಬೇಕಾಗಿತ್ತು. ಈ ರೀತಿ ಪ್ರೀತಿ ತೋರಿಸಿ ಆಟವಾಡಬೇಕೆ? ಏನೂ ಹೇಳದೆ ಕಳ್ಳನ ಹಾಗೆ ಮಾಯವಾಗುವುದು ಹೇಡಿತನ. ತಾನು ಅವನ ಮೇಲೆ ವಿಶ್ವಾಸವಿರಿಸಲೇಬಾರ್ದಿತ್ತು. ಯಾಮಿನಿಯ ಮನಸ್ಸು ಕೋಪದಿಂದ ಅಸಹಾಯಕತೆಯಿಂದ ತಳಮಳಿಸ್ತಿತ್ತು. ರೋಹಿತ್ನ ಮೇಲೆ ಕೋಪ ಮಾಡಿಕೊಂಡ್ರೂ ಅವನ ನೆನಪು ಮಾತ್ರ ದೂರವಾಗ್ತಿರ್ಲಿಲ್ಲ. ಯಾವ ಕೆಲಸದಲ್ಲಿಯೂ ಮನಸ್ಸು ನಿಲ್ತಿರ್ಲಿಲ್ಲ. ಸುಮ್ಮನೆ ಕುಳಿತಿದ್ರೆ ಅವಳಿಗೆ ಅರಿವಿಲ್ಲದೆ ಕಣ್ಣೀರು ಸುರಿಯುತ್ತಿತ್ತು. ಕಾಲ ಕಳೆಯಲು ಟಿವಿ ಮುಂದೆ ಕೂರ್ತಿದ್ದಳು. ಬರಿದೇ ಚಾನೆಲ್ ಬದಲಾಯಿಸ್ತಿದ್ದಳು, ನೋಡ್ತಿರ್ಲಿಲ್ಲ. ಮೊಬೈಲ್ ಚೆಕ್ ಮಾಡ್ತಿದ್ದಳು. ಬಾಲ್ಕನಿಯಲ್ಲಿ ನಿಂತು ಆಕಾಶವನ್ನೇ ದಿಟ್ಟಿಸ್ತಿದ್ದಳು. ಯಾಮಿನಿಯ ಮನಸ್ಸು ಸದಾಕಾಲ ರೋಹಿತ್ ರೋಹಿತ್ ಎಂದು ಜಪಿಸ್ತಿತ್ತು. ಯಾರೂ ಹತ್ತಿರದಲ್ಲಿ ಇಲ್ಲದಿರುವಾಗ ಅವಳು ಮೆಲುಧ್ವನಿಯಲ್ಲಿ ಅವನನ್ನ ಕರೀತಿದ್ದಳು. ನನ್ನ ಕರೆ ರೋಹಿತ್ನಿಗೆ ಮುಟ್ಟುವುದೇ? ಅವನು ಮತ್ತೆ ನನ್ನ ಬಳಿಗೆ ಬರುವನೇ? ಈ ವೇಳೆಗೆ ಅವನು ಹೊಸ ಜೀವನ ಪ್ರಾರಂಭಿಸಿಬಿಟ್ಟಿದ್ರೆ? ಯಾಮಿನಿಗೆ ಭಯವಾಯಿತು. ಅವಳು ಮತ್ತೆ ಸಮಾಧಾನ ಮಾಡಿಕೊಂಡಳು. ಇಲ್ಲ, ರೋಹಿತ್ ಅಂತವನಲ್ಲ. ಅವನು ಖಂಡಿತವಾಗಿ ಒಂದು ದಿನ ಬರ್ತಾನೆ, ನನ್ನನ್ನು ಜೊತೆಯಲ್ಲಿ ಕರೆದೊಯ್ಯುತ್ತಾನೆ. ಸಮಯ ಸೇರಿದಂತೆ ಯಾಮಿನಿಯ ಮನಸ್ಸು ನಿರಾಶೆಯ ಕೂಪದಲ್ಲಿ ಮುಳುಗತೊಡಗಿತು. ರೋಹಿತ್ನ ನಂಬರ ಹೊರತು ಅವಳ ಮೊಬೈಲ್ನಲ್ಲಿ ಬೇರೆ ಯಾರ ಸಂಪರ್ಕವೂ ಇರಲಿಲ್ಲ. ಕಡೆಗೆ ಅವನ ಸಂಪರ್ಕವೂ ಕಡಿದೋಯ್ತು. ಇದುವರೆಗೆ ಪ್ರತಿದಿನ ಪ್ರತಿ ನಿಮಿಷ ಅವನಿಗೆ ಕಾಲ್ ಮಾಡುವುದು ಅಥವಾ ಅವನ ಕರೆಯನ್ನು ನಿರೀಕ್ಷಿಸುವುದು ಇದೇ ಅವಳ ದಿನಚರಿಯಾಗಿತ್ತು. ತಿಂಗಳುಗಳ ಕಾಲ ಅವನ ಕರೆಗಾಗಿ ಕಾಯ್ದು ನಿರಾಶಳಾಗಿ ಮೊಬೈಲ್ ಮುಟ್ಟುವುದನ್ನೇ ಬಿಟ್ಬಿಟ್ಟಿದ್ದಳು. ಮೊಬೈಲ್ ಫೋನ್ ಮೇಲೆ ಅವಳಿಗೆ ತಿರಸ್ಕಾರ ಹುಟ್ಟಿತು. ಒಂದು ದಿನ ಕೋಪದಿಂದ ಅವಳು ರೋಹಿತ್ನ ನಂಬರನ್ನು ತನ್ನ ಫೋನ್ನಿಂದ ತೆಗೆದಾಕಿದ್ದಳು.
ದಿನಗಳು ಉರುಳಿದವು. ಒಂದು ದಿನ ಯಾಮಿನಿಯ ತಂದೆಗೆ ವರ್ಗಾವಣೆಯ ಆದೇಶ ಬಂತು. ಅವರನ್ನ ಮೈಸೂರಿನ ಇಲಾಖೆಗೆ ವರ್ಗ ಮಾಡಲಾಗಿತ್ತು. ಯಾಮಿನಿಯ ಮನಸ್ಸಿನಲ್ಲಿ ರೋಹಿತ್ನನ್ನ ಸೇರುವೆನೆಂಬ ಭರವಸೆ ಕರಗುತ್ತಾ ಬಂತು. ತಾಯಿ ತಂದೆಯೊಡನೆ ಮೈಸೂರಿಗೆ ಬಂದಾಗ ಅವಳಿಗೆ ಹೊಸ ಸ್ಥಳದಲ್ಲಿ ತನ್ನ ಕಳೆದ ಬದುಕಿನ ನೆನಪನ್ನ ಮರೆಯುವುದು ಸಾಧ್ಯವಾಗಬಹುದು ಎಂದು ಅನ್ನಿಸ್ತು. ಮೈಸೂರಿನ ವೈಭವಯುತ ಅರಮನೆಯ ನೋಟದಿಂದ ಅವಳ ಮನಸ್ಸು ಖಿನ್ನವಾಗ್ತಿತ್ತು. ಸುತ್ತಲೂ ವೈಭೋಗದ ಪ್ರತೀಕ ಕಾಣ್ತಿದ್ರೆ ಅವಳಿಗೆ ಮನಸ್ಸಿನಾಳದಲ್ಲಿ ತನ್ನ ಪ್ರೀತಿಯ ಸಮಾಧಿ ಗೋಚರಿಸ್ತಿತ್ತು. ಮನೆಯಲ್ಲಿ ಮತ್ತೆ ಮದುವೆಯ ಮಾತುಕತೆ ಪ್ರಾರಂಭವಾಯಿತು. ಯಾಮಿನಿಗೆ ಪ್ರೀತಿ, ಮದುವೆ, ಸಂಸಾರ ಎಲ್ಲದರ ಮೇಲೂ ತಿರಸ್ಕಾರ ಹುಟ್ಟಿತು. ತನ್ನ ಮದುವೆಯ ವಿಷಯ ಮಾತಾಡುವುದೇ ಬೇಡವೆಂದು ಅವಳು ಎಲ್ಲರಿಗೂ ಹೇಳ್ಬಿಟ್ಟಳು. ಜಾಗ ಬದಲಾದರೂ, ಊರು ದೂರಾದರೂ ನೆನಪು ದೂರಾಗ್ಲಿಲ್ಲ. ರೋಹಿತ್ಗೆ ನನ್ನ ನೆನಪು ಉಳಿದಿದೆಯೇ? ಅವನ ಪ್ರೀತಿ ಒಂದು ನಾಟಕವಾಗಿದ್ರೆ ನನ್ನನ್ನ ಮರುಳು ಮಾಡಿ ನಂಬಿಸಿದ್ದೇಕೆ? ಕಡೆಗಾದ್ರೂ ಒಮ್ಮೆ ನಿಜ ವಿಷಯ ತಿಳಿಸಿದ್ರೆ ಸಾಕಿತ್ತು. ನಾನಿಷ್ಟೊಂದು ಸಂಕಟ ಪಡಬೇಕಿರಲಿಲ್ಲ. ಪ್ರೀತಿ ಅಮರ ಎನ್ನುವ ಭ್ರಮೆ ದೂರವಾಗ್ತಿತ್ತು. ಯಾಮಿನಿ ಈ ಮೊದಲೇ ಮನೆಯಿಂದ ಹೊರಗೆ ಹೋಗುವುದು ಕಡಿಮೆ ಆಗಿತ್ತು. ಮೈಸೂರಿಗೆ ಬಂದ ಮೇಲಂತೂ ಹೊಸ ಜಾಗ, ಹೊಸ ಜನ, ಹೀಗಾಗಿ ಸದಾ ಮನೆಯಲ್ಲೇ ಕುಳಿತು ತನ್ನ ಭಗ್ನ ಪ್ರೇಮದ ಸುಳಿಯಲ್ಲಿ ಸುತ್ತುತ್ತಿದ್ದಳು. ಒಂದು ದಿನ ತಾಯಿ ಅವಳು ತಮ್ಮ ಜೊತೆ ಪಕ್ಕದ ಮನೆಗೆ ಬರುವಂತೆ ಒತ್ತಾಯಿಸಿದ್ರು. ನೆರೆಮನೆಯ ಸಂಧ್ಯಾ ಆಂಟಿಯ ಮಗಳನ್ನ ನೋಡಲು ಹುಡುಗ ಬರಲಿದ್ದ. ವಧು ಪರೀಕ್ಷೆ, ವಿವಾಹ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡ್ರೆ ಮಗಳ ಮನಸ್ಸು ಸರಿ ಹೋಗಬಹುದೆಂಬ ವಿಚಾರ ತಾಯಿಯದು. ಅದಕ್ಕಾಗಿ ಅವರು ಯಾಮಿನಿಗೆ ಹುಡುಗಿಯನ್ನ ಸಿಂಗರಿಸುವ ಜವಾಬ್ದಾರಿ ವಹಿಸಿದ್ರು. ರೋಹಿತ್ ದೂರವಾದಂದಿನಿಂದ ಅಲಂಕಾರವನ್ನೇ ಮರೆತಿದ್ದ ಯಾಮಿನಿ ಈಗ ಹುಡುಗಿಗೆ ಮಾತ್ರ ಚೆನ್ನಾಗಿ ಶೃಂಗಾರ ಮಾಡಿದ್ದಳು. ಹುಡುಗನ ಕಡೆಯವರು ಬಂದರು. ಸಂಧ್ಯಾ ಆಂಟಿ ಯಾಮಿನಿಗೆ ಮಗಳನ್ನ ಕರೆತರಲು ಹೇಳಿದ್ರು. ಹುಡುಗಿಯನ್ನ ಸಂಧ್ಯಾ ಆಂಟಿಯ ಜೊತೆಯಲ್ಲಿ ಕಳುಹಿಸಿದ ಯಾಮಿನಿ ಬಾಗ್ಲಲ್ಲಿ ನಿಂತಳು. ಎದುರಿಗೆ ಸೋಫಾದ ಮೇಲೆ ಕುಳಿತಿದ್ದ ಹುಡುಗನನ್ನ ನೋಡಿ ಯಾಮಿನಿಯ ಎದೆ ಬಡಿತ ನಿಂತಂತಾಯ್ತು. ತಲೆ ಗಿರ್ರೆಂದು ಸುತ್ತಿ ಬಂತು. ಮರುಕ್ಷಣದಲ್ಲಿ ಅವಳು ಬಬಳಿ ಬಿದ್ದಳು. ಯಾರಿಗಾಗಿ ಅವಳು ಕ್ಷಣ ಕ್ಷಣವೂ ಕಾಯ್ತಾ ಇದ್ದಳು, ಯಾರಿಗಾಗಿ ಕಣ್ಣೀರ ಕೊಡಿ ಹರಿಸಿದ್ದಳು, ಯಾರು ಅವಳ ಶಾಂತಿ ನೆಮ್ಮದಿಯನ್ನ ಕಳೆದಿದ್ದನೋ ಆ ವಿಶ್ವಾಸಘಾತ ರೋಹಿತ್ ಸಂಭಾವಿತ ವ್ಯಕ್ತಿಯಂತೆ ವಧು ಪರೀಕ್ಷೆಗೆಂದು ಬಂದು ಕುಳಿತಿದ್ದ. ಯಾಮಿನಿ, ಯಾಮಿನಿ, ಕಣ್ತೆರಿ. ಯಾಮಿನಿಯ ಮುಖದ ಮೇಲೆ ನೀರ ಹನಿ ಸಿಂಪಡಿಸಲಾಯಿತು. ಪರಿಚಿತ ಮಧುರ ಧ್ವನಿಯನ್ನ ಕೇಳಿ ಅವಳು ಮೆಲ್ಲನೆ ಕಣ್ಣು ತೆರೆದಳು. ರೋಹಿತ್? ಹೌದು ಯಾಮಿನಿ, ನಾನು ನಿನ್ನ ರೋಹಿತ್. ಯಾಮಿನಿಯ ಕಣ್ಣಿನಿಂದ ನೀರು ಹರಿಯಿತು. ನನಗೆ ಒಂದು ಮಾತು ತಿಳಿಸ್ದೆ ಇಷ್ಟು ದಿನ ಎಲ್ಲಿಗೆ ಹೊರಟೋಗಿದ್ದೆ ರೋಹಿತ್? ನಾನು ನಿನಗಾಗಿ ಎಷ್ಟು ಹುಡುಕಿದ್ದೇನೆ, ಎಷ್ಟು ಅತ್ತಿದ್ದೇನೆ, ಎಷ್ಟು ಸಂಕಟ ಪಟ್ಟಿದ್ದೇನೆ ಅಂತ ನಿನಗೇನು ಗೊತ್ತು? ನಾನು ಬೇಡವಾಗಿದ್ದರೆ ಹೇಳ್ಬಿಡ್ಬೇಕಿತ್ತು. ನಾನು ಹುಚ್ಚಿ ಹಾಗೆ ನಿನ್ನ ಪ್ರೀತಿಗಾಗಿ ಹಂಬಲಿಸ್ತಿದ್ದೆ. ನೀನೇಕೆ ನನಗೆ ವಿಶ್ವಾಸದ್ರೋಹ ಮಾಡಿದೆ? ಅವಳು ಒಂದೇ ಉಸಿರಿನಲ್ಲಿ ಹೇಳಿದಳು. ನಾನು ನಿನಗಾಗಿ ಬಹಳ ಸಂಕಟಪಟ್ಟಿದ್ದೀನಿ ಯಾಮಿನಿ. ನಾವು ಕಡೆಯ ಸಲ ಭೇಟಿ ಮಾಡಿದ್ದು ನಿನಗೆ ನೆನಪಿದೆಯಾ ಎಂದು ಕೇಳ್ದ. ಹೌದು ನೆನಪಿದೆ. ಆ ದಿವಸ ನೀನು ಹೋದ್ಮೇಲೆ ನಿನ್ನ ತಂದೆ 4-5 ಜನರ ಜೊತೆ ಅಲ್ಲಿಗೆ ಬಂದರು. ಅವರೆಲ್ಲ ಪೊಲೀಸ್ ಯೂನಿಫಾರ್ಮ್ನಲ್ಲಿದ್ದರು. ಹಾ, ಯಾಮಿನಿ ಆಶ್ಚರ್ಯದಿಂದ ಕಣ್ಣರಳಿಸಿದಳು. ರೋಹಿತ್ ಮಾತು ಮುಂದುವರಿಸ್ತಾ, ನಿಮ್ಮ ತಂದೆಯ ಕೊಲಿಗೊಬ್ಬರು ನಾವಿಬ್ಬರು ಪಾರ್ಕ್ನಲ್ಲಿ ಭೇಟಿ ಮಾಡಿದ್ದನ್ನು ನೋಡಿ ನಿಮ್ಮ ತಂದೆಗೆ ತಿಳಿಸ್ಬಿಟ್ಟಿದ್ರಂತೆ. ಅದಕ್ಕೆ ಅವರಿಗೆ ಬಹಳ ಕೋಪ ಬಂದಿತ್ತು. ನಾನು ಇನ್ನೆಂದಿಗೂ ನಿನ್ನನ್ನು ಭೇಟಿ ಮಾಡಬಾರ್ದು, ಸಂಪರ್ಕಿಸಬಾರ್ದು, ಹಾಗೆ ಮಾಡದಿದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದೆಲ್ಲ ಚೆನ್ನಾಗಿ ಬೆದರಿಕೆ ಹಾಕಿದ್ರು. ಅವರು ನನ್ನನ್ನು ನಿನ್ನಿಂದ ದೂರ ಮಾಡಿ ಬೇಗನೆ ನಿನಗೆ ಮದುವೆ ಮಾಡಿಬಿಡಬೇಕು ಅಂತ ಅನ್ಕೊಂಡಿದ್ರು. ಈಗ ನೀನೇ ಹೇಳು ಯಾಮಿನಿ, ಅಂಥ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಬೇಕಿತ್ತು? ನಿಮ್ಮ ತಂದೆ ಪೊಲೀಸ್ ಇಲಾಖೆಯವರು, ಅಂಥವ್ರನ್ನ ಎದುರಿಸುವ ಸಾಮರ್ಥ್ಯ ಆಗ ನನಗೆ ಇರಲಿಲ್ಲ. ನನ್ನಿಂದ ನಿನಗೆ ಏನು ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನಿನ್ನಿಂದ ನಾನು ದೂರ ಹೋಗ್ಬೇಕಾಯ್ತು. ಅದಲ್ಲದೆ ನನಗೆ ಬೇರೆ ದಾರಿಯೇ ಇರಲಿಲ್ಲ. ಅದಕ್ಕೆ ನಾನು ನನ್ನ ಸಿಮ್ ಕಾರ್ಡನ್ನು ಮುರಿದೆಸ್ದೆ, ಎದೆಯನ್ನು ಕಲ್ಲು ಮಾಡಿಕೊಂಡು ಆ ಊರನ್ನೇ ಬಿಟ್ಬಿಟ್ಟೆ. ನಂತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದಿ ಅಸಿಸ್ಟೆಂಟ್ ಕಮಿಷನರ್ ಸ್ಥಾನಕ್ಕೆ ಆರಿಸಲ್ಪಟ್ಟೆ. ಅಂತಹ ಉತ್ತಮ ಉದ್ಯೋಗ ದೊರೆತರೂ ನೀನಿಲ್ಲದ ನೋವು ಸದಾ ನನ್ನನ್ನು ಕೊರೆಯುತ್ತಿತ್ತು, ಸದಾ ನಿನ್ನ ನೆನಪು ಕಾಡ್ತಿತ್ತು. ಆದರೆ ನಿನಗೆ ಮದುವೆಯಾಗಿರ್ಬಹುದೆಂದು ನೋವನ್ನು ತಡೆಯಲು ಪ್ರಯತ್ನಿಸ್ತಿದ್ದೆ. ಆದರೂ ನನಗೆ ನೀನು ನನ್ನವಳು ಎಂದೇ ಅನ್ನಿಸ್ತಿತ್ತು. ಅದಕ್ಕಾಗಿ ನಿಮ್ಮ ಮನೆಗೂ ಹೋಗಿದ್ದೆ. ಆದರೆ ನೀವೆಲ್ಲ ಬೇರೆ ಊರಿಗೆ ಹೋಗ್ಬಿಟ್ಟಿದ್ದೀರಿ. ನಿಮ್ಮನ್ನೆಲ್ಲ ಹುಡುಕುವ ಪ್ರಯತ್ನ ಮಾಡಿದರೂ ಅದು ಫಲಿಸ್ಲಿಲ್ಲ. ಕಡೆಗೆ ಚಿಕ್ಕಪ್ಪನ ಒತ್ತಾಯಕ್ಕೆ ಮಣಿದು ಅವರ ಮಾತಿಗೆ ಒಪ್ತೆ. ಹಾಗಾಗಿ ನಾನು ಇಂದು ಇಲ್ಲಿಗೆ ಬಂದಿದ್ದೇನೆ. ದೇವರ ದಯೆಯಿಂದ ನೀನು ನನಗೆ ಸಿಕ್ಕಿದ್ದೀಯಾ. ಇನ್ನು ಯಾರೂ ನಮ್ಮನ್ನ ಬೇರೆ ಮಾಡಲಾರರು. ನೀನು ತಲೆ ಸುತ್ತಿ ಬಿದ್ದಾಗಲೇ ನೀನು ಇನ್ನೂ ನನ್ನ ನೆನಪಿನಲ್ಲೇ ಕೊರಗ್ತಿರುವೆ ಎಂದು ತಿಳಿದೋಯ್ತು. ಆಗ ನಿನ್ನ ತಾಯಿ ತಂದೆಯರಿಗೆ ನಡೆದ ವಿಷಯವನ್ನೆಲ್ಲ ತಿಳಿಸ್ದೆ. ಅವರ ಆಸೆಯಂತೆ ನಿನ್ನ ತಂಟೆಗೆ ಬರದೆ ಪ್ರಾಮಾಣಿಕನಾಗಿದ್ದ ನನ್ನನ್ನು ನಿನ್ನ ಪ್ರೇಮವೇ ಹೀಗೆ ನನ್ನನ್ನು ಸಂಧಿಸುವಂತೆ ಮಾಡ್ತು ಎಂಬುದನ್ನು ಅವರು ಒಪ್ಕೊಂಡ್ರು. ಸಂಧ್ಯಾ ಆಂಟಿ ಮನೆಯವ್ರಿಗೂ ವಿಷಯ ಅರ್ಥವಾಯಿತು. ಆ ಹುಡುಗಿ ತನಗೆ ಈ ಮದುವೆ ಬೇಡವೆಂದಳು. ನಿಮ್ಮ ತಂದೆ ತಾಯಿಯರ ಒಪ್ಪಿಗೆಯಿಂದಲೇ ನಾವೀಗ ಮದುವೆ ಆಗ್ತಿದ್ದೀವಿ. ರೋಹಿತ್ ಪ್ರೀತಿಯಿಂದ ಆನಂದ ಬಾಷ್ಪ ಸುರಿಸಿದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.